ಜಗದಾದಿಂದ ಅವತರಿಸಿದಂಥ ಎಲ್ಲ ಮಹಾತ್ಮರ ಪಾದಗಳಲ್ಲಿ ಪೊಡಮಟ್ಟು ಜಗದ್ಗುರು ಶಿವಾನಂದರು, ಪೂಜ್ಯ ಗುರುದೇವ ಆತ್ಮಾನಂದರು, ತತ್ಸ್ವರೂಪರೇ ಆದಂಥ ಸುರೇಂದ್ರ ಗುರುಗಳ ಪಾದಗಳಲ್ಲಿ ಪೊಡಮಟ್ಟು ಇಂದು ಈ ಶಿವಪೇಟ್ ಗ್ರಾಮದಲ್ಲಿ ಮಾಸಿಕ ಅಧ್ಯಾತ್ಮ ವಿಚಾರಗಳ ಒಂದು ಸತ್ಸಂಗ ಸಭೆಯ ಸಾನ್ನಿಧ್ಯವನ್ನು ವಹಿಸಿದಂಥ ಕರಿಕಟ್ಟೆ ಗ್ರಾಮದ ಪರಮ ಪೂಜ್ಯರಾದ ಸೋಮಲಿಂಗ ಸಾವುಕಾರ ಪಾದಗಳಲ್ಲಿ ಪೊಡಮಟ್ಟು ಆತ್ಮಾನಂದ ಸ್ವರೂಪಿಗಳೇ. ನೋಡ್ರಿ, ಈ ಮಾನವ ಜನ್ಮ ಹುಟ್ಟುದನ ಬಹಳ ದುರ್ಲಭದ. ಶಂಕರಾಚಾರ್ಯ ಹೇಳ್ತಾರ, ಮನುಷ್ಯತ್ವಂ ಮುಮುಕ್ಷತ್ವಂ ಮಹಾಪುರುಷರಾಶ್ರಯಂ ಏತತ್ರಯ ದುರ್ಲಭ. ಈ ಮಾನವ ಜನ್ಮ ಮುಕ್ತಿಗೆ ಸಾಧನದ ಇದು. ನಿಜಗುಣ ಮಹಾತ್ಮರು ಹೇಳ್ತಾರ, ನರ ಜನ್ಮದಿಂದ ಇಹದೊಳು ಮಿಗಿಲುಂಟೆ, ಮಾನವ ಜನ್ಮಕ್ಕಿಂತ ಶ್ರೇಷ್ಠವಾದಂತಹ ಜನ್ಮ ಯಾವುದರ ಅದಾನಪ್ಪ ಅಂತ ಕೇಳಿದ್ರೆ ಅವರ ಪ್ರಶ್ನೆ ಮಾಡ್ಕೊಂಡು ಅದಕ್ಕೆ ಅವರ ಉತ್ತರ ಹೇಳ್ತಾರ, ಯಾವುದೂ ಇಲ್ಲ. ಹಂಗಾರೆ ಮಾನವ ಜನ್ಮ ಬಹಳ ಶ್ರೇಷ್ಠದ. ಹಂಗಾರೆ ನಾವೆಲ್ಲ ಮಾನವ ಜನ್ಮವನ್ನು ಧಾರಣೆ ಮಾಡಿ ಬಂದಿದ್ದೇವೆ. ಈಗೆಲ್ಲ ಅನೇಕ ಪೂಜ್ಯರು ಹೇಳಿದ್ರು, ಮಾನವ ಜನ್ಮ ಅನೇಕ ಜನ್ಮಗಳ ನಿಷ್ಕಾಮ ಕರ್ಮೋಪಾಸನೆಗಳಿಂದ ಮಾನವ ಜನ್ಮ ಬಂದದ. ಹಂಗಾರೆ ಮಾನವ ಜನ್ಮ ಇದೇನಪ್ಪಾ ಅಂತಂದ್ರ ಆತ್ಮಜ್ಞಾನವನ್ನು ಹೊಂದಲಿಕ್ಕೆ ಬಂದದ. ಹಂಗಾರೆ ಮಾನವ ಜನ್ಮದಾಗ ಬಂದ ನಾವು ಆತ್ಮಜ್ಞಾನವನ್ನ ಹೊಂದಬೇಕು ಅಂದ್ರ ಈ ಇಹಪರ ಮತ್ತು ಈ ಭೋಗಗಳನ್ನ ಹುಟ್ಟು ಸಾವುಗಳ ಸಂಕೋಲೆಯಿಂದ ನಾವೇನಾಗಬೇಕಾಗೈತೆ ಅಂದ್ರ ಪಾರಾಗ್ಬೇಕಾಗೈತಿ. ನೋಡ್ರಿ, ಇವತ್ತಿನ ಒಂದು ಕಾರ್ಯಕ್ರಮವನ್ನು ನೋಡಿದ್ರ ಬೆಂಗಳೂರು ಇಂಥ ಮೆಟ್ರೋಪಾಲಿಟನ್ ಸಿಟಿ, ಏನ್ ಅವ್ರಿಗೆ ಒಂದು ಈಟು ಪುರುಸೊತ್ತ ಇರುದಿಲ್ಲ ಅವ್ರಿಗೆ. ಇಂಥ ಒಂದು ಸಮಯದೊಳಗ ಅಲ್ಲಿಂದ ಇಲ್ಲಿ ಇವತ್ತು ಸತ್ಸಂಗದಲ್ಲಿ ಪಾಲ್ಗೊಂಡಿದ್ದಾರೆ. ಪೂಜ್ಯ ಗುರುದೇವ ಆತ್ಮಾನಂದ ಹೇಳ್ತಾರ, ಯಾರೂ ನಾವು ಅನ್ಯತಾ ಭಾವಿಸೋದು ಬೇಡ.
ನೋಡು, ದಿನಾ ನಮ್ಮ ಹಂತೆಗೆ ಇರ್ತಾರ, ನಮ್ಮ ಪ್ರವಚನವನ್ನು ಕೇಳ್ತಾರ, ಆದ್ರೂ ಅದನ್ನ ಅನ್ವಯ ಮಾಡ್ಕೋದಿಲ್ಲ. ಅಂದ್ರೆ ಅವ್ರು ನಮ್ಮ ಸತ್ಸಂಗದಾಗ ಇಲ್ಲ ಅಂದಂಗನ. ಎಲ್ಲೋ ದೂರ ಇರ್ತಾರ, ದಿನಾ ನಮ್ಮ ಪ್ರವಚನ ಕೇಳ್ತಾರ, ನಮ್ಮ ಗ್ರಂಥಗಳನ್ನು ಓದ್ತಾರ, ಶ್ರವಣ ಮಾಡ್ತಾರ, ಮನನ ಮಾಡ್ತಾರ, ನಿಧಿಧ್ಯಾಸನ ಮಾಡ್ತಾರ. ಅವ್ರು ನಮ್ಮನ್ನ ನೋಡೇ ಇಲ್ಲ, ನಾವು ಅವ್ರು ನೋಡೇ ಇಲ್ಲ, ಅವರ ನಮ್ಮ ಶಿಷ್ಯರ ಅಂತ ಹೇಳ್ತಾರೆ ಪೂಜ್ಯ ಗುರುದೇವ ಆತ್ಮಾನಂದ. ಅದಕ್ಕೆ ನಿದರ್ಶನ ಸಾಕ್ಷಿ ಅಂತಂದ್ರೆ ಶಾರದಾ ಮಕ್ಕ ಅವರು ಮತ್ತು ಸರ್. ನೋಡ್ರಿ, ಅವ್ರು ಎಂತ ದೊಡ್ಡ ಕಂಪ್ನಿ ಒಳಗೆ ಮ್ಯಾನೇಜರ್ ಇದ್ರು ಅವೆಲ್ಲ ಗೊತ್ತದ ನಿಮ್ಗೆ. ಸಾಫ್ಟ್ವೇರ್ ಇಂಜಿನಿಯರ್ಸು ಅವ್ರ ಕೆಲಸ ಹೆಂಗಿರ್ತಾವ ಅಂತಂದ್ರ ಬರೇ ಕಂಪ್ಯೂಟರ್ ಮುಂದೆ ಕುಂಡ್ರದವ್ರು. ಅಂತ ವೇಳೆಯನ್ನ ಇಂಥ ಸತ್ಸಂಗದಲ್ಲಿ ಪಾಲ್ಗೊಂಡ್ರಂದ್ರ ಅವರಂತ ಸುಖಿಗಳು ಈ ಜಗತ್ತಿನೊಳಗೆ ಯಾರೂ ಇಲ್ಲ. ಯಾಕಂದ್ರೆ ಇಂಥ ಸಮಯವನ್ನು ಅವ್ರ ಸತ್ಸಂಗದಲ್ಲಿ ಬಂದು ಪಾಲ್ಗೊಂಡ್ರಲ್ಲ. ಯಾಕೆ ಪಾಲ್ಗೊಂಡ್ರಂದ್ರ ಪೂಜ್ಯ ಜಗದ್ಗುರು ಶಿವಾನಂದರು, ಪೂಜ್ಯ ಗುರುದೇವ ಆತ್ಮಾನಂದರು, ಸುರೇಂದ್ರ ಗುರುಗಳ ಒಂದು ಸತ್ಸಂಗ ಹೆಂಗಪ್ಪ ಅಂದ್ರೆ ಇದು ನಿವ್ವಳ ಒಂದು ವೇದಾಂತ ವಿಚಾರಗಳ ಸತ್ಸಂಗ, ಇದು ನಿರಂಜನವಾದಂತಹ ಸತ್ಸಂಗ. ಈ ಒಂದು ಸತ್ಸಂಗದಿಂದ ಅವ್ರು ಏನಾಗ್ಯಾರ ಅಂದ್ರ ಪ್ರಭಾವಿತರಾಗ್ಯಾರ. ಪ್ರಭಾವಿತರಾಗಿ ಅವ್ರು ಏನ್ ಮಾಡ್ಯಾರ ಅಂದ್ರ ಹುಡುಕೊಂತ ಬಂದಾರ. ಯಾವ ರೀತಿ ಜೇನು ಹುಳ ಒಂದು ಹೂವನ್ನ ಹುಡುಕೊಂಡ ಮಧುರವನ್ನು ಹೀರ್ಲಿಕ್ಕೆ ಹೋಗ್ತದೆ, ಆ ರೀತಿ ಬಂದಾರ ಅವ್ರು. ನಿಜವಾಗ್ಲೂ ಪುಣ್ಯಶಾಲಿಗಳು. ಮತ್ತು ಅಷ್ಟ ಅಲ್ಲ, ತ್ರಿಪದಿಗಳನ್ನು ರಚನೆ ಮಾಡಿದಂತಹ ಸರ್ವಜ್ಞ ಕವಿ ಹೇಳ್ತಾನ, ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟತೇನೆ ಬೇಡ, ಮುಂದೆ ಕಟ್ಟಿರುವುದು ಬುತ್ತಿ ಸರ್ವಜ್ಞ. ನೋಡ್ರಿ, ಅವ್ರು ಏನ್ ಮಾಡ್ಯಾರ ಅಂದ್ರ ಗ್ರಂಥಗಳ ಒಂದು ಇದನ್ನು ಕೊಟ್ರು, ದಾನವನ್ನು ಕೊಟ್ರು. ಮಹಾತ್ಮ ಹೇಳ್ತಾರ, ಕೊಡಬೇಕು ಉತ್ತಮಂಗೆ ಮಗಳಂ ಸತ್ಪಾತ್ರಕ್ಕೆ ದಾನಮಂ. ದಾನ ಎದಕ್ ಕೊಡ್ಬೇಕಂದ್ರ ಸತ್ಪಾತ್ರಕ್ಕೆ ಕೊಡ್ಬೇಕು ನಾವು. ಸತ್ಪಾತ್ರ ಅಂದ್ರ ಇಂಥ ಒಂದು ಸತ್ಸಂಗ ಗ್ರಂಥ ಪ್ರಕಟಣೆಗಾಗಿ, ಸತ್ಸಂಗದ ಒಂದು ಕಾರ್ಯಕ್ರಮಗಳಿಗಾಗಿ, ಒಂದು ಬಡ ವಿದ್ಯಾರ್ಥಿಗಳ ಒಂದು ಗ್ರಂಥಾಲಯಕ್ಕಾಗಿ ಇದನ್ನು ಕೊಟ್ಟಾಗ ಏನಾಗ್ತದಂದ್ರ ಆ ಕೊಟ್ಟದ್ದು ಸಾರ್ಥಕ ಆಗ್ತತಿ ಅನ್ನುವಂಥ ವಿಚಾರವನ್ನ ಸರ್ ಅದನ್ನೆಲ್ಲ ನಮಗ ಈ ಒಂದು ಶಿವಪೇಟ್ ಗ್ರಾಮದ ಗ್ರಂಥಾಲಯಕ್ಕೂ ಕೊಟ್ರ ಮತ್ತು ಗ್ರಂಥಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಸದ್ವಿಚಾರಗಳನ್ನ ತಾವೆಲ್ಲ ನೀವು ಶ್ರವಣ ಮಾಡ್ರಿ, ಓದ್ಕೊಡ್ರಿ, ಮನನ ಮಾಡ್ರಿ ಅಂತೇಳಿ ಗ್ರಂಥಗಳನ್ನು ನಮ್ಮ ಸತ್ಸಂಗಕ್ಕೆ ಇಲ್ಲಿ ಶಿವಪೇಟೆ ಒಂದು ಸತ್ಸಂಗ ಮಂಡಳಿಗೆ ನೀಡಿದಾರ. ಅವರಿಗೆ ಶಿವಪೀಠದ ಪರವಾಗಿ, ನಮ್ಮ ಪೂಜ್ಯ ಗುರುದೇವ ಆತ್ಮಾನಂದರ ಸತ್ಸಂಗದ ಪರವಾಗಿ ಅವರಿಗೆ ತುಂಬ ಹೃದಯದ ನಾವು ಧನ್ಯವಾದಗಳನ್ನು ಮತ್ತೊಮ್ಮೆ ನಾವು ಅರ್ಪಿಸೋಣ. ಹಂಗಾರೆ ನಾವೆಲ್ಲ ಮಾನವರಾಗಿ ಬಂದಿಂದ ಮುಖ್ಯ ಕರ್ತವ್ಯ ಏನಪ್ಪಾ ಅಂತಂದ್ರೆ, ಈಗೆಲ್ಲ ಗುರು ಅವ್ರು ಹೇಳಿದ್ರು, ಕರ್ತವ್ಯ ಅಂದ್ರೆ ಕೆಲಸ. ನಾವೆಲ್ಲ ಒಂದಿಲ್ಲ ಒಂದು ಕೆಲಸ ತೊಡಗಿಕೊಂಡೇವಿ.
ಎಲ್ಲಾ ಕೆಲಸಗಳಿಗಿಂತ ಪ್ರಮುಖವಾದಂತಹ ಕರ್ತವ್ಯ ಏನಪ್ಪಾ ಅಂದ್ರ, ನಾನು ಸಚ್ಚಿದಾನಂದನಿದ್ದೇನೆಂಬ ಜ್ಞಾನ. ಇದ ಪ್ರಪ್ರಥಮ ಕರ್ತವ್ಯ ನಮ್ಮದು. ನೋಡ್ರಿ, ನಾನು ಸಚ್ಚಿದಾನಂದನಿದ್ದೇನೆಂಬ ಜ್ಞಾನ, ನಾವು ಮೂಲತಃ ಸಚ್ಚಿದಾನಂದ ಸ್ವರೂಪದೇ ನಾವು. ಆದ್ರೆ ಅದನ್ನ ನಾವ್ ಏನ್ ಮಾಡೇವಂದ್ರ ಮರತಕಾರ ಅದನ್ನ ಬಿಟ್ಟು ನಾವು ಹೊರಗೆ ಬಂದೇವಿ. ಸಚ್ಚಿದಾನಂದ ಸ್ವರೂಪರಾಗಿದ್ದುಕೊಂಡ ಮೂಲತಃ ನಾವು ಸಚ್ಚಿದಾನಂದ ಸ್ವರೂಪದೇವಿ. ಸಚ್ಚಿದಾನಂದ ಸ್ವರೂಪ ಹೊರಗದನಂತ ಹೊರಗೆ ಹುಡುಕಾಡ್ಕೊಂತ ಹೊಂಟ್ಬಿಟ್ಟೇವ್ ನಾವು. ನೋಡ್ರಿ, ಆ ಸಚ್ಚಿದಾನಂದ ಸ್ವರೂಪ ಎಂಬ ಜ್ಞಾನದಿಂದ ಮರೆವೆ ಮೂಲಕ ಈ ಭಾವ ಏನಾಗೈತೆ ಅಂದ್ರೆ, ಪ್ರಮುಖವಾಗಿ ಈ ಕಲ್ಪಿತವಾದಂತಹ ವಸ್ತುಗಳು, ಕಲ್ಪಿತವಾದಂತಹ ಪ್ರಾಣಿ ಪಕ್ಷಿ ಇವನ್ನೆಲ್ಲ ನೋಡ್ಕಾರ ವಿಷಯ ವಸ್ತುಗಳು ಇವ ಎಲ್ಲ ನಮಗೆ ಸುಖ ಕೊಡ್ತಾವ, ಇವು ಸುಖದಾಯಕದಾವ, ಇವು ಸುಖರೂಪದಾವ, ಇವನ್ನ ನಾವು ಬಳಸಬೇಕು, ಇವನ್ನ ನಾವು ಭೋಗಿಸ್ಬೇಕು, ಇವನ್ನ ಸಂರಕ್ಷಣೆ ಮಾಡಬೇಕು ಅಂತ ಹೇಳಿ ಏನಾಗೈತಂದ್ರ ಈ ಸಂಸಾರ ಬಂಧನದೊಳಗೆ ಸಿಕ್ಕ, ಈ ಮಾಯಿಕ ಪ್ರಪಂಚದೊಳಗೆ ಸಿಕ್ಕಾರ ವಿಲಿ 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 ಏನಾಗತ್ತೆ ಅಂದ್ರೆ ನಾವು ಒದ್ದಾಡಕತ್ತೇವಿ. ಅಲ್ಲಿ ಏನಾಗ್ತದಂದ್ರ ನಮ್ಮ ಜನ್ಮಗಳ ಪ್ರಾರಂಭ ಆಗ್ತಾವ. ಅಲ್ಲಿ ಹೊರಗೆ ಬಂದ ಕೂಡಲೇ ಆತಲ್ಲ ಪಾಪದ ಕೆಲಸ ನಡ್ಯಾಕತ್ತಿ, ಪುಣ್ಯದ ಕೆಲಸ ನಡ್ಯಾಕತ್ತಿ. ಪುಣ್ಯ ಪಾಪಗಳ ಫಲರೂಪವಾಗಿ ನಮಗೆ ಜನ್ಮಗಳ ಪ್ರಾರಂಭ ಅದು. ನೋಡ್ರಿ, ನಾವು ಎದುರಾಗಿರ್ಬೇಕಂದ್ರ ಸತ್ಸಂಗದೊಳಗಿರ್ಬೇಕು. ನಾವು ಯಾವಾಗಲೂ ಸತ್ಸಂಗದೊಳಗೆ ಇರ್ಬೇಕು. ನಾವು ಈ ಅಧ್ಯಾತ್ಮ ವಿಚಾರಗಳ ಸತ್ಸಂಗ ಎಲ್ಲಿ ನಡೀತಾವ ಆ ಸತ್ಸಂಗದೊಳಗೆ ಇರ್ಬೇಕು. ನಾವು ಸತ್ಸಂಗದಾಗ ನಾವು ಪಾಲ್ಗೊಂಡಿವಂದ್ರ ಏನಾಗ್ತದಂದ್ರ ಸಂಘದಂತೆ ಸಂಸ್ಕಾರ ಆಗ್ತತಿ, ಸಂಸ್ಕಾರದಂತೆ ಕರ್ಮ, ಕರ್ಮದಂತೆ ಕರ್ಮಫಲ, ಕರ್ಮಫಲದಂತೆ ಏನಾಗ್ತತಿ ಪುನರ್ಜನ್ಮ ಆಗ್ತತಿ. ಗುರುಗಳು ಹೇಳ್ತಿದ್ರು ನೋಡ್ರಿ, ನಾ ಅಪ್ಪ ಅವರ ಪ್ರವಚನ ಕುಂತಿದ್ದ, ಅನುಷ್ಠಾನ ಕುಂತಿದ್ರು, ಅವ್ರು ನೋಡಿ ನಾನು ಅನುಷ್ಠಾನ ಕುಂತೀನಿ, ಅವ್ರ ಸಂಘದಿಂದ ನನಗೂ ಏನು ಅನುಷ್ಠಾನ ಮಾಡುವಂತ ಒಂದು ಇದ ಆತಿ ಅನ್ನುವಂಥದ್ದು ಗುರುಗಳು ಮೇಲೆ ಮೇಲೆ ಹೇಳ್ತಿದ್ರು. ಅಂದ್ರೆ ಏನಾಗ್ತತಿ, ಸತ್ಸಂಗದೊಳಗೆ ನಾವು ತೊಡಗಿವಂದ್ರ ನಾನು ಸತ್ಸಂಗಕ್ಕೆ ಹೋಗಬೇಕಪ್ಪ, ನಾನು ಅಧ್ಯಾತ್ಮದ ಶ್ರವಣ ಮಾಡಬೇಕು, ಮನನ ಮಾಡಬೇಕು, ನಿಧಿಧ್ಯಾಸನ ಮಾಡಬೇಕು. ಈ ಏನಾಗ್ತದಂದ್ರೆ ಈ ಸಂಸ್ಕಾರ ಬೆಳಿತೈತಿ ನಮ್ಗೆ. ಈ ಸಂಸ್ಕಾರಗಳು ಏನ್ ಮಾಡ್ತಾವಂದ್ರ ನಮ್ಮನ್ನ ಒಂದು ಉತ್ತಮವಾದಂಥ ಆಧ್ಯಾತ್ಮಿಕ ಸಾಧನೆಗೆ ನಮ್ಮನ್ನು ತೆಗೆದುಕೊಂಡು ಹೋಗ್ತಾವ. ನೋಡ್ರಿ, ಏನಾಗ್ತದಂದ್ರ ಸಂಸ್ಕಾರಗಳು, ಒಳ್ಳೆಯ ಸಂಸ್ಕಾರಗಳು ಒಳ್ಳೆಯ ಸಂಘವನ್ನ, ಒಳ್ಳೆಯ ವಾಸನೆಗಳನ್ನ ನಮ್ಗೆ ತಂದು ಕೊಡ್ತಾವ. ಕೆಟ್ಟ ಸಂಸ್ಕಾರಗಳು ಏನ್ ಮಾಡ್ತಾವ ಅಂದ್ರೆ ಕೆಟ್ಟ ವಾಸನೆಗಳನ್ನ, ದುಷ್ಟ ಸಂಸ್ಕಾರವನ್ನ ನಮ್ಗೆ ತಂದು ಕೊಡ್ತಾವ. ಇದೇನಾಗ್ತದಂದ್ರೆ ಇಲ್ಲಿ ಜನ್ಮದ ಉಗಮ ಸ್ಥಾನಗಳಾಗ್ತಾವ ಇವ.
ಮುಂದ ಅಲ್ಲಿ ಏನಾಗ್ತದ ಅಂತಂದ್ರ ಕಾಲಾಂತರದೊಳಗೆ ಮತ್ತವು ಏನಾಗ್ತಾವು, ಜನ್ಮಾಂತರಗಳು ನಮಗೆ ಬರ್ಲಿಕ್ಕೆ ಪ್ರಾರಂಭ ಆಗ್ತಾವ. ಜನ್ಮಾಂತರ ಹಿಂದೆ ನಮ್ಗೆ ಜನ್ಮ ಇತ್ತು, ಮುಂದೆ ನಮ್ಗೆ ಜನ್ಮ ಬರ್ತತಿ. ಇದನ್ನ ಯಾರು ನಂಬಕ್ ಹೋಗುದಿಲ್ಲ. ಇದನ್ನ ಕೆಲವೊಂದು ಮಂದಿ ಎಲ್ಲಿದ್ ಬಿಡಂತಾರ. ಇನ್ನು ಯುರೋಪಿಯನ್ ಕಂಟ್ರಿಗಂತೂ ಭೋಗ ಜೀವನ ಕೇವಲ ಅವರು ಭೋಗ ಮಾಡೋದು. ಭಾರತೀಯರದ್ದು ಏನಪ್ಪಾ ಅಂದ್ರೆ ತ್ಯಾಗಮಯ ಜೀವನ. ನೋಡ್ರಿ, ಸಾವರ್ಕರ್ ಅಂತ ಬರ್ತಾರ ಇತಿಹಾಸದ ಒಂದು ಇದ್ರೊಳಗೆ, ಸ್ವಾತಂತ್ರ್ಯ ಹೋರಾಟದೊಳಗೆ ವಿ.ಡಿ. ಸಾವರ್ಕರ್ ಅಂತ ಬರ್ತಾರ. ಅವರು ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಹೋರಾಡಿಕಾರ ಅವ್ರಿಗೆ ಏನಾಗ್ತದಂದ್ರ ಮರಣ ದಂಡನೆ ಆಗ್ತದೆ ಅವ್ರಿಗೆ. ಮರಣ ದಂಡನೆ ಆದಾಗ ಬ್ರಿಟಿಷ್ ಅಧಿಕಾರಿ ಹೇಳ್ತಾರ ಅವ್ರಿಗೆ, ನಿನಗ ಗಲ್ಲು ಶಿಕ್ಷೆ, ಎರಡು ಗಲ್ಲು ಶಿಕ್ಷೆ ಅದು ಅಂತ ಹೇಳ್ತಾರೆ. ಎರಡು ಗಲ್ಲು ಶಿಕ್ಷೆ ಹೆಂಗಾಗ್ತಾವ ಅನ್ನೋದು ಇರುದ ಒಂದು ಆಯುಷ್ಯ, ಎರಡು ಗಲ್ಲು ಶಿಕ್ಷೆ ಹೆಂಗಾಗ್ತಾವು ಅಂತ ಕೇಳ್ತಾರ ಅವ್ರು. ಈ ಜನ್ಮದಾಗ ಒಂದು, ಮುಂದಿನ ಜನ್ಮದಾಗ ಒಂದು ನಿನಗೆ ಗಲ್ಲು ಶಿಕ್ಷೆ ತೀರ್ಪಾಗೈತಿ ಅಂತಾರ ಅವ್ರು. ಅವಾಗ ಕೇಳ್ತಾರ ಅವರು, ನೋಡು, ಮುಂದಿನ ಜನ್ಮ ಐತೆ ಅನ್ನೋದ್ರ ನಿಮ್ಗೆ ಅರ್ಥ ಆತಲ್ಲ, ಅದ ನನ್ನ ಗೆಲುವು ಅಂತಾರ. ಅಂದ್ರೆ ಮುಂದಿನ ಜನ್ಮ ಅನ್ನೋದು ಅವ್ರಿಗೆ ಬರ್ತಾ ಇರೋದಿಲ್ಲ ಅವ್ರಿಗೆ, ಅದ ನನ್ನ ಗೆಲುವು ಅಂತ ಹೇಳ್ತಾರೆ ವಿ.ಡಿ. ಸಾವರ್ಕರ್ ಅವರು. ಅಂದ್ರೆ ಈ ಜನ್ಮಾಂತರಗಳು ಏನ್ ಮಾಡ್ತಾವ ಅಂತಂದ್ರ ಮುಂದೆ ನಮಗ ಒಳ್ಳೆಯ ಇದನ್ನ ತಂದು ಕೊಡ್ತಾವ. ಮತ್ತಿದು ಏನೈತೆ ಅಂತಂದ್ರ ಈ ಜನ್ಮಾಂತರಗಳು ಹೀನ ಮತ್ತು ಹೀನ ಸಂಸ್ಕಾರಗಳು ಮತ್ತು ಉತ್ತಮ ಸಂಸ್ಕಾರಗಳು ಇವು ನಮಗೆ ಏನ್ ಮಾಡ್ತಾವ ಅಂತಂದ್ರ ಇಂಥ ಒಂದು ಹೀನ ಸಂಸ್ಕಾರಗಳು ಇಲ್ಲಿ ಬಂದ ಕೊಡುದಿಲ್ಲ, ಅಧ್ಯಾತ್ಮ ಸತ್ಸಂಗಕ್ಕೆ ಬಂದ ಕೊಡುದಿಲ್ಲ. ಈಗ ನೋಡ್ರಿ, ಅವರೆಲ್ಲ ಉತ್ತಮ ಸಂಸ್ಕಾರಗಳನ್ನು ಒಳಗೊಂಡವ್ರು ಇಲ್ಲಿ ಬಂದ ಕಾರ ಪಾಲ್ಗೊಂಡು ಹೋದ್ರು. ಹಿಂಗ ಇದು ಏನಾಗ್ತದಂದ್ರ ಇದಕ್ಕೆಲ್ಲ ಏನ್ ಕಾರಣಪ್ಪ ಅಂತಂದ್ರ ನಾವು ಈ ಜನ್ಮಾಂತರಗಳು ಯಾಕೆ ಆಗ್ತಾವಂದ್ರ ವಿಷಯದ ಆಸೆ ಇರ್ತಾವ ನಮ್ಗೆ, ಅದಕ್ಕೆ ಜನ್ಮಗಳ ಬರ್ತಾವ ನಮ್ಗೆ. ಪೂಜ್ಯ ಗುರುದೇವ ಆತ್ಮಾನಂದ ಹೇಳ್ತಾರ, ನೋಡಪ್ಪ, ಇವತ್ತ ನಿನಗ ಸಾವು ಬರ್ಲಿ, ಮರಣ ಇವತ್ತ ಬರ್ಲಿ, ಒಂದು ಆಸೆ ಇಟ್ಕೋಬೇಡ, ನೀನು ಉಳಿಸ್ಕೋಬೇಡ. ನೀ ಆಸೆ ಉಳಿಸ್ಕೊಂಡಿ ಆಸೆನ ಈ ಜನ್ಮಕ್ಕ ಕಾರಣದ. ರಾಗದಿಂ ಬೇರಿನ್ನು ಭವಬೀಜ ಮುಂಟೆ. ನಿಜಗುಣ ಮಾತು ಹೇಳ್ತಾರ ನೋಡ್ರಿ, ಒಂದು ಆಸೆ ಇತ್ತಂದ್ರ ಈ ಜನ್ಮ ಬರುದನ, ಈ ಜನ್ಮ ಬಂತ ಜನ್ಮ ಅಂದ್ರ ದುಃಖದ, ಜನ್ಮನ ದುಃಖದ. ಅದಕ್ಕೆ ನಾವ್ ಏನ್ ಮಾಡ್ಬೇಕಂದ್ರೆ ಜನ್ಮ ಬರ್ದಾರ್ದಂಗ ಮಾಡ್ಕೊಳ್ಬೇಕಾಗೈತ್. ನಾವು ಜನ್ಮ ಬರಬಾರ್ದಂಗ ಮಾಡ್ಕೋಬೇಕಂತಂದ್ರ ಇಂಥ ಒಂದು ಮಹಾಪುರುಷರ ಆಶ್ರಯದೊಳಗನ ಇದ್ಕೊಂಡು ನಾವು ಅವರ ಒಂದು ಅಧ್ಯಾತ್ಮ ವಿಚಾರಗಳನ್ನ ಕೇಳಿ ಮನನ ಮಾಡ್ಕೊಂಡ ಅದನ್ನ ನೋಡ್ರಿ, ಆಗ ಹೇಳಿದ್ರ ಅಕ್ಕ ಅವರು, ನಾವು ಅದನ್ನ ಶ್ರವಣ ಮಾಡ್ತೇವಿ, ಮನನ ಮಾಡ್ತೇವಿ ಅಂದ್ರೆ ನಾವು ಎಷ್ಟು ನಾವು ಶ್ರವಣ ಮಾಡ್ತೇವಿ ಆಚಾರ ಪ್ರಭೋ ಧರ್ಮ, ಆಚರಣೆ ಇರಬೇಕು ಅಂತ ಹೇಳ್ತಾರೆ ಹೇಳಿದ್ರು ಅವ್ರು. ಹಿಂಗೆ ನಾವು ಏನನ್ನ ಆಚರಣೆ ಒಳಗೆ ತಗೊಂತ ಹೋದಿವಿ ಅಂತಂದ್ರ ನಮ್ಮ ಈ ಹುಟ್ಟು ಸಾವುಗಳಿಂದ ನಾವೇನಾಗ್ತೀವಿ, ಹುಟ್ಟು ಸಾವುಗಳ ಒಂದು ಸಂಕೋಲೆಯನ್ನು ಗೆದ್ದಲಿಕ್ಕೆ ಕಾರಣ ಆಗ್ತೀವಿ. ನಾವೇನ್ ತಿಳ್ಕೊಂಡೇವು ಅಂತಂದ್ರ ಆನಂದ ಅನ್ನುವಂಥದ್ದು, ಸುಖ ಅನ್ನುವಂಥದ್ದು ನಾವು ಹೊರಗೈತೆ ಅಂತ ತಿಳ್ಕೊಂಡೇವಿ, ಅದು ಹೊರಗಿಲ್ಲ ಅಂತ ಹೇಳ್ತಾರ ಅವ್ರು. ಡಿಸೈರ್ಲೆಸ್ನೆಸ್ is happiness. ಯಾವಾಗ ನಮ್ಮ ಆಸೆಗಳನ್ನ ನಾವು ಕಳ್ಕೊಂತೀವಿ ಅವಾಗ ನಮ್ಗೆ ಆನಂದ ಇರ್ತತಿ. ನಾವೆಲ್ಲ ಸಾಮಾನ್ಯವಾಗಿ ಏನ್ ತಿಳ್ಕೊಂಡೇವಂದ್ರ ವಿಷಯ ವಸ್ತುಗಳೊಳಗ ಆನಂದದ, ದೇಹದೊಳಗ ಆನಂದದ, ಈ ದೇಹ ಸುಖ ಕೊಡ್ತತಿ, ವಿಷಯ ವಸ್ತುಗಳು ಸುಖ ಕೊಡ್ತಾವ ಅಂತ ಹೇಳಿ ನಾವು ಆ ವಿಷಯ ವಸ್ತುಗಳನ್ನ ಅಂತೇಳಿ ತಿಳ್ಕೊಂಡ ಅನೇಕ ಜನ್ಮ ಜನ್ಮಾಂತರದಲ್ಲಿ ಇವ ಸುಖ ಕೊಡ್ತಾವ, ದೇಹನ ಸುಖ ಕೊಡ್ತದ ಅಂತೇಳಿ ನಾವು ತಿಳ್ಕೊಂಡೇವಿ. ಪೂಜ್ಯ ಗುರುದೇವ ಆತ್ಮಾನಂದ ಹೇಳ್ತಾರ, ವಿಷಯಗಳು ಸುಖವಲ್ಲ, ವಿಷಯಗಳಲ್ಲಿ ಸುಖ ಇಲ್ಲ. ಘಂಟಾಘೋಷವಾಗಿ ಅವ್ರು ಏನ್ ಹೇಳ್ತಾರಂದ್ರ ಹೇಳ್ತಾರೆ. ಆದ್ರೂ ನಾವೇನ್ ಮಾಡಾಕತ್ತೀವಿ ಅಂದ್ರೆ ವಿಷಯಗಳ ಅಂತ ಹೇಳ್ತಾರೆ, ವಿಷಯಗಳ ಬೆನ್ನ ಹತ್ತಿ ನಾವು ನಮ್ಮ ವ್ಯರ್ಥ ಕಾಲಹರಣವನ್ನು ಮಾಡ್ಕೊಳಕತ್ತೀವಿ. ಮತ್ತೆ ಹೇಳ್ತಾರ ಅವ್ರು, ಆಗಮ ಪುರಾಣ ವೇದ ಭೋಗದೊಳು ವಿಧಿಸಿದ ಯಾಗ ದಾನ ಜಪ ನೀತಿ ಯೋಗ ಪೂಜಾದಿಗಳು ಈಗ ಜ್ಞಾನೋದಯ ಮಾತ್ರವಾಗಲದರೋಳ್ ಕೋಟಿ ಬಾಗಿಗಳೊಂದಕ್ಕೆ ಸಮವಾಗುತ್ತಿರವು. ನೋಡ್ರಿ, ನಾವು ಸುಖ ಯಾಗ ಮಾಡಿದ್ರ ಸುಖ, ದಾನ ಮಾಡಿದ್ರ ಸುಖ, ಜಪ ಮಾಡಿದ್ರ ಸುಖ, ಪೂಜೆ ಮಾಡಿದ್ರ ಸುಖ ಅಂತ ತಿಳ್ಕೊಂಡು ಸುಖ ಇಲ್ಲಂತಲ್ಲ, ಸುಖ ಆಗ್ತತಿ. ಆದ್ರೆ ಏನ್ ನಮಗ ಶಾಶ್ವತವಾದಂತಹ ಸುಖ ನಮಗದ್ರಿಂದ ದೊರೀಲಿಕ್ಕೆ ಸಾಧ್ಯ ಇಲ್ಲ. ನೋಡ್ರಿ, ದಾನ ಮಾಡಿದವ್ರು ಮರಣ ಹೊಂದುದ, ದಾನ ಮಾಡ್ಲಿದ್ದವ್ರು ಮರಣ ಹೊಂದುದನ, ಮರಣ ಅಂತೂ ಕಟ್ಟಿಟ್ಟಿದ್ದನ. ಮತ್ತು ಪೂಜೆ ಎಂತ ಪೂಜೆ ಮಾಡ್ರಪ್ಪ ಅಂತಾರಂತಂದ್ರ ಅವರು ಜೀವಿಗಳನ್ನು ಸಂತೋಷಗೊಳಿಸುವುದೇ ದೇವ ಪೂಜೆ. ಈ ಪೂಜೆಯನ್ನು ಮಾಡ್ರಿ. ಶುಷ್ಕ ಪೂಜೆಯನ್ನು ಮಾಡಿದ್ರ ಅದರಿಂದ ನಿಮ್ಗೆ ಲಾಸ್ಟ್ ಲಾಭ ಆಗುದಿಲ್ಲ ಅನ್ನುವಂಥ ವಿಚಾರ ಹೇಳ್ತಾರೆ. ಪೂಜೆ ಮಾಡಬೇಡ್ರಿ ಅಂತಲ್ಲ, ಪೂಜೆ ಮಾಡಿದ್ರು ಅವು ಏನಾಗ್ತಾವ ಅಂತಂದ್ರ ಭೋಗಗಳ ಭಾಗ್ಯ ಪ್ರಾಪ್ತ ಆಗ್ತತಿ, ಆದ್ರ ಶಾಶ್ವತವಾದಂಥ ಸುಖ ಪ್ರಾಪ್ತ ಆಗುದಿಲ್ಲ. ಮತ್ತ ಜಪ ಮಾಡ್ತವೆ. ಜಪ ಮಾಡಿದ್ರೆ ಜಪ ಹೆಂಗಿರ್ಬೇಕಂದ್ರ ಅದು ಶುಷ್ಕ ಜಪ ಆಗಿರ್ಬಾರ್ದು. ನಾವಿಲ್ಲಿ ಜಪ ಮಾಡ್ತಿರ್ತೇವಿ, ನಮ್ಮ ಮನಸ್ಸು ಎಲ್ಲೋ ಅಡ್ಡಾಡ್ತಿರ್ತದ, ಅಂತ ಜಪ ಆಗ್ಬಾರ್ದು. ನೋಡ್ರಿ, ಶಿವಾನಂದಜ್ಜಾರು ಅವರು ಜಪ ಮಾಡ್ತಿದ್ರಂತ. 3 ಸಲ ಜಪ ಮಾಡ್ಬಾರ್ದಂದ್ರ ಅವ್ರು ಏನ್ ಮಾಡ್ತಾರಂದ್ರ ಅದರ ಜಪ ತದರ್ಥ ಭಾವನ, ಆ ಜಪದೊಳಗನ ಅವರು ಏನಾಗ್ತಿರಂದ್ರ ಭಾವಾತೀತರಾಗ್ಬಿಡ್ತಿದ್ರು. ಇಂಥ ಜಪವನ್ನು ಮಾಡ್ರಿ ಅನ್ನುವಂಥ ವಿಚಾರವನ್ನ ಅವ್ರನ್ನ ಹೇಳ್ತಿದ್ರು. ಮತ್ತ ಯಾಗ, ದಾನ, ಜಪ, ಪೂಜೆ ಇವನ್ನೆಲ್ಲ ಮಾಡಿದ್ರು, ಇದನ್ನ ಎಲ್ಲ ಕೂಡಿ ಒಂದು ಇದನ್ನ ಮಾಡಿದ್ರು ಇದ್ರ ಫಲ ಮತ್ತ ಜ್ಞಾನದ ಒಂದು ಫಲ ಕೂಡಿದ್ರ ಕೋಟಿ ಭಾಗ, ಜ್ಞಾನದ ಒಂದು ಕೋಟಿ ಭಾಗ ಮಾಡಿ ಒಂದು ಭಾಗ ಇದಕ್ಕ ಅದಕ್ಕೆ ಸಮ ಮಾಡಿದ್ರು ಈ ಎಲ್ಲ ಶುಷ್ಕ ಪೂಜೆ, ಜಪ, ದಾನ ಇವೆಲ್ಲ ಅದಕ್ಕೆ ಸಮ ಆಗುದಿಲ್ಲ. ಅದಕ್ಕೆ ನೀ ಏನ್ ಮಾಡು, ಆತ್ಮಜ್ಞಾನವನ್ನ ಮಾಡ್ಕೋ. ಆತ್ಮಜ್ಞಾನವನ್ನು ಮಾಡಿಕೊಂಡಾಗ ನಿನಗೇನಾಗ್ತತಿ, ನೀನು ನಿನ್ನ ಕೆಲಸ ತೀರ್ತತಿ. ನೀ ಏನ ಬಂದಿದಿ, ಮೂಲ ಆನಂದದಿಂದ ಬಂದಿದಿ, ಮೂಲ ಆನಂದಕ್ಕೆ ಹೋಗಿನ ನೀ ಮುಟ್ಟಿದಾಗ ನಿನ್ನ ಕೆಲಸ ಮುಗಿತೈತಿ ಅನ್ನುವಂಥ ವಿಚಾರವನ್ನ ಎಲ್ಲ ಪೂಜ್ಯ ಮಹಾತ್ಮರೆಲ್ಲ ಹೇಳಿದಾರ. ಮತ್ತ ಪೂಜ್ಯ ಗುರುದೇವ ಆತ್ಮಾನಂದರಂತೂ ಬಹಳ ಈ ಭಾಗದ ನಮಗಿಂತ ನೀವೆಲ್ಲ ಇಲ್ಲೇ ಸಮೀಪನೇ ಇದ್ದವರು. ಮತ್ತು ಆತ್ಮಾನಂದರು ಏನಪ್ಪಾ ಅಂದ್ರೆ ಅವರು ತಾವು ಪಡೆದಂಥ ಸಚ್ಚಿದಾನಂದ ಸ್ವರೂಪವನ್ನ ಎಲ್ಲ ಜೀವಿಗಳು ಹೊಂದ್ಲಿ, ಇದಕ್ಕೆ ಎಲ್ಲರೂ ಸರ್ವ ಸ್ವತಂತ್ರದಾರ, ಇದನ್ನೆಲ್ಲ ಹೊಂದ್ಲಿ ಅಂತ ಹೇಳ್ತಾರೆ ತಿಳ್ಕೊಂಡು ಅವರು ವೈಯಾಕರಣಿ ಬೋಧವನ್ನು ಮಾಡ್ಯಾರ, ಗ್ರಂಥಗಳನ್ನ ರಚನೆ ಮಾಡ್ಯಾರ. ಅದನ್ನ ಸುರೇಂದ್ರ ಗುರುಗಳು ಸಹ, ಸುರೇಂದ್ರ ಗುರುಗಳಿದಂತೂ ನಿಮ್ಗೆ ಗೊತ್ತದ, ಇಡೀ ತಮ್ಮ ಜೀವನವನ್ನ ಈ ಒಂದು ಮುಡುಪಾಗಿಟ್ರು. ಅವರು ಮುಡುಪಾಗಿಟ್ರು ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಅವರು ಈಗಾಗಲೇ ಹೇಳಿದ್ರು ನೋಡ್ರಿ ಸುಗ್ಗಾನಟ್ಟಿ ಅವರು ಹಾಸ್ಪಿಟಲ್ ಇದ್ರೂ ಸಹ ಏನ್ ಮಾಡ್ತಾರೆ ಅಂದ್ರ ಇದ ಒಂದು ಚಿಂತನೆ ಒಳಗ ಇದ್ರು. ಮೌನಿಷಿ ಗ್ರಂಥ ಓದ್ಪ, ಲಕ್ಷ್ಮಣ ಗ್ರಂಥ ಓದು ಅಂದ್ರೆ ಅದನ್ನ ಒಂದು ಶ್ರವಣ ಮಾಡೋದು, ಮನನ ಮಾಡೋದು ಅಂದ್ರೆ ಇದನ್ನ ಬಿಟ್ರೆ ಬೇರೆ ಏನೂ ಇಲ್ಲ ಇಲ್ಲ. ನೋಡ್ರಿ ಶಿವಾನಂದ ಅಜ್ಜಾರ್ ಹೇಳ್ತಾರ, ಮಾನವನ ಕರ್ತವ್ಯ ಕರ್ಮ ಯಾವ್ದಪ್ಪ ಅಂತಂದ್ರ ನಿದ್ರೆ ಬರುವವರೆಗೆ, ಮರಣ ಬರುವ ತನಕ, ಆತ್ಮಜ್ಞಾನ ಆಗುವವರೆಗೆ ಆತ್ಮನ ಧ್ಯಾನವನ್ನು ಮಾಡುವುದೇ ಮಾನವನ ಕರ್ತವ್ಯ ಕರ್ಮವು. ಇದನ್ನು ಬಿಟ್ಟು ಮಾನವನಿಗೆ ಇನ್ನಾವುದೇ ಕರ್ತವ್ಯ ಕರ್ಮವು ಇಲ್ಲವೇ ಇಲ್ಲ. ನೋಡ್ರಿ ಶಿವಾನಂದ ಅಜ್ಜಾರು ಆತ್ಮಜ್ಞಾನ ಮಾಡ್ಕೊಳ್ಳೋದು ಬಿಟ್ರೆ ಬೇರೆ ಕರ್ಮನೇ ಇಲ್ಲ ಅಂತಾರ. ಅಂದ್ರೆ ಎಲ್ಲ ಬಿಟ್ಟು ಆತ್ಮಜ್ಞಾನ ಮಾಡ್ಕೊಳ್ಳೋದಂದ್ರೆ ಎಲ್ಲ ಬಿಡ್ರಿ ಅಂತಂದಿಲ್ಲ ಅವ್ರು. ಶರೀರ ಚರಿತಾರ್ಥಕವಾಗಿ ನೀವು ಏನು ಕೆಲಸ ಮಾಡ್ತೀರಿ ಮಾಡ್ಕೊರಿ, ಅದ್ರ ಮುಖ್ಯ ಕೆಲಸ ಏನಪ್ಪಾ ಅಂದ್ರ ಆತ್ಮಜ್ಞಾನ ಮಾಡ್ಕೊಳ್ಳೋದದ. ಆತ್ಮಜ್ಞಾನ ನಾವು ಮಾಡಿದೀವಿ ಅಂತಂದ್ರ ಈ ಪುನರ್ಜನ್ಮ ಅನ್ನುವಂಥದ್ದು ಇಲ್ಲವೇ ಇಲ್ಲ. ನೋಡ್ರಿ, ಎಲ್ಲ ಪೂಜ್ಯ ಗುರುದೇವ ಆತ್ಮಾನಂದರು, ಶಿವಾನಂದರು ಏನೆಲ್ಲ ಮಹಾತ್ಮರಾಗ್ಯಾರ, ಅವರೆಲ್ಲ ಪುನರ್ಜನ್ಮ ಇಲ್ದಂಗ ಮಾಡ್ಕೊಂಡ್ರು. ಪುನರ್ಜನ್ಮ ಇಲ್ದಂಗ ಮಾಡ್ಕೊಳ್ಳೋದ್ರೆ ನಮ್ಮ ಮಾನವನ ಕರ್ತವ್ಯ ಕರ್ಮದ ಅನ್ನುವಂಥ ವಿಚಾರವನ್ನು ಹೇಳುತ್ತಾ, ಈಗಾಗಲೇ ಮತ್ತು ಸಂಚಿತ ಕರ್ಮ, ಆಗಾಮಿ, ಪ್ರಾರಬ್ಧ ಕರ್ಮದ ಬಗ್ಗೆ ಹೇಳಿದ್ರು. ಈ ಸಂಚಿತ ಕರ್ಮ, ಈ ಆತ್ಮಜ್ಞಾನ ಹೊಂದಿದ ಏನಾಗ್ತದೆ ಅಂದ್ರೆ ಸಂಚಿತ ಕರ್ಮ ಎಲ್ಲ ಏನಾಗ್ತತಿ, ಸುಟ್ಟು ಭಸ್ಮಾಗಿ ಹೋಗ್ತತಿ.
ಆಗಾಮಿ ಕರ್ಮ ಏನೈತಲ್ಲ, ಇದು ಹಂಗ ಜನ್ಮ ಜನ್ಮಾಂತರದಲ್ಲಿ ಇದನ್ನು ಉಣ್ಕೊಂತ ಉಳಿಸ್ಕೊಂತ ಹೋದ್ರಿಂದ ಇದು ಮುಂದೆ ಪ್ರಾರಬ್ಧ ಕರ್ಮ ಆಗಿ ಹೋಗ್ತತಿ. ಪ್ರಾರಬ್ಧ ಕರ್ಮ ಏನಪ್ಪಾ ಅಂದ್ರ ಮಾಡಿಟ್ಟ ಅಡಿಗೆ ಹಂಗ, ಅದನ್ನ ಉಂಡ ತೀರ್ಸುದನ್ನ. ಈಗ ಆಗಲೇ ಹೇಳಿದ್ರಲ್ಲ, ಜ್ಞಾನಿಗೂ ಪ್ರಾರಬ್ಧ ಕರ್ಮ ಬಿಟ್ಟಿಲ್ಲ, ಆದ್ರೆ ನೋಡೋವರ ಕಣ್ಣಿಗೆ ಮಾತ್ರ ಅದು ಪ್ರಾರಬ್ಧ ಕರ್ಮ ಅನ್ನೋ ಹಂಗೆ ತೋರಿಸ್ತತಿ. ಆದ್ರೆ ಅವರಿಗೆ ಪ್ರಾರಬ್ಧ ಕರ್ಮನೂ ಇಲ್ಲವೇ ಇಲ್ಲ. ಅಂತ ಪ್ರಾರಬ್ಧ ಆಗಾಮಿ ಸಂಚಿತ ಕರ್ಮಗಳನ್ನೆಲ್ಲ ನಾವ್ ಏನ್ ಮಾಡ್ಬೇಕಾಗೈತೆ ಅಂದ್ರ ತೆಗೆದು ಹಾಕ್ಬೇಕಾಗೈತಿ. ಅಂತ ಒಂದು ಕಾರ್ಯದೊಳಗೆ ನಾವು ನೀವೆಲ್ಲ ತೊಡಗೋಣ. ಇಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ನನಗೂ ಸಹ ಒಂದೆರಡು ಪೂಜ್ಯ ಗುರುದೇವ ಆತ್ಮಾನಂದರ, ಶಿವಾನಂದರ, ಸುರೇಂದ್ರ ಗುರುಗಳ ವಿಚಾರಗಳನ್ನು ನೆನಪಿಸಿಕೊಳ್ಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಶಿವಪೇಟ್ ಗ್ರಾಮದ ಎಲ್ಲ ಆತ್ಮಾನಂದ ಸದ್ಭಕ್ತರಿಗೆ ಅನಂತ ಅನಂತ ವಂದನೆಯನ್ನು ಸಲ್ಲಿಸುತ್ತಾ ನನ್ನ ಎರಡು ವಿಚಾರಗಳನ್ನು ವಿರಾಮ.